ಶ್ರೀ ಗುರುಭ್ಯೋ ನಮಃ. ಶ್ರೀಯೈ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಾಸಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ವಿಶೇಷವಾದ ಕೈಂಕರ್ಯಗಳು ಅಂತ ಹೇಳಿ ಇರುತ್ತೆ. ಇದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೈಂಕರ್ಯ. ಅದರೊಳಗೆ ಒಂದು ವ್ರತ, ಶ್ರೀ ವರಮಹಾಲಕ್ಷ್ಮಿಯ ವ್ರತ ಅಂತಕ್ಕಂತಹ ವ್ರತ ಒಂದು ಇದೆ. ಅತ್ಯಂತ ಸುಲಭವಾಗಿಯೂ ಶ್ರೇಷ್ಠವಾಗಿಯೂ ವಿಜೃಂಭಣೆಯು ವಿಶೇಷತೆಯು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ. ಉತ್ತರ ಪ್ರಾಂತ್ಯದಲ್ಲಿ ಗಣಪತಿ ಹಬ್ಬವನ್ನು ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೋ ಇಲ್ಲಿ ವರಮಹಾಲಕ್ಷ್ಮಿಯನ್ನು ಅಷ್ಟೇ ವಿಜೃಂಭಣೆಯಿಂದ ಮಾಡ್ತಾರೆ. ಅನೇಕ ಜನರು ಐಶ್ವರ್ಯಕ್ಕೋಸ್ಕರವಾಗಿ ಐಶ್ವರ್ಯವನ್ನ, ಐಶ್ವರ್ಯ ಪ್ರದಾತೆ ಅಷ್ಟಲಕ್ಷ್ಮಿ, ಐಶ್ವರ್ಯ ಪ್ರದಾತೆ ಮಹಾಲಕ್ಷ್ಮಿ, ಅದಲ್ಲದೆ ಎಂಟು ಬೆಗ ಬಗೆಯಾಗಿರ್ತಕ್ಕಂತಹ ಲಕ್ಷ್ಮೀ ದೇವಿಯರು, ಅದರೊಳಗೆ ಐಶ್ವರ್ಯ ಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ರೀತಿಯಾಗಿರ್ತಕ್ಕಂತಹ ಎಂಟು ದರಿದ್ರಗಳು ಮನುಷ್ಯನಿಗೆ ಇದೆ. ಅದನ್ನು ನಿವೃತ್ತಿಯಾಗೋದಕ್ಕೋಸ್ಕರವಾಗಿ ಎಂಟು ರೂಪವಾಗಿರ್ತಕ್ಕಂತಹ ಶುಭವನ್ನ ಕೊಡ್ಲಿಕ್ಕೋಸ್ಕರವಾಗಿಯೇ ದೇವಿ ತಾನು ಈ ಮಾಸದಲ್ಲಿ ವಿಶೇಷವಾಗಿ ಭಕ್ತರನ್ನ ಬಂದು ಅನುಗ್ರಹ ಮಾಡ್ತಾಳೆ ಅಂತಕ್ಕಂಥ ವಿಷಯ ಇದೆ. ಎಲ್ಲರಿಗೂ ಸಾಧಾರಣವಾಗಿ ತಿಳಿದಿರ್ತಕ್ಕಂಥದ್ದು ವ್ರತ ಅಂತಂದ್ರೆ ನಿಯಮ. ಮೊದಲು ಶುದ್ಧಿಯನ್ನ ಮಾಡಿ. ಅನೇಕ ಜನರಿಗೆ ಇದು ಅನಿಸುತ್ತೆ, ನಾವು ಸ್ನಾನವನ್ನು ಮಾಡಿದ್ದೀವಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ ಅಂತಂದ್ರೂ ಕೂಡ ಮತ್ತೆ ಪೂಜಾ ವಿಧಿಯಲ್ಲಿ ಕೂತಾಗ ಮತ್ತೆ ಶುದ್ಧಿ ಆಗಬೇಕು. ಆಸನ ಶುದ್ಧಿಯಿಂದ ಹಿಡಿದು ನೀವು ಕೂತ್ಕೊಳ್ಳುವ ಮಣೆಯಿಂದ ಹಿಡಿದು ಪ್ರತಿಯೊಂದು ಶುದ್ಧಿಯಾಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಾವು ತೊಳೆದು ಒರೆಸಿ ಇಡೀ ಮನೆಯನ್ನ ಸಾರಿಸಿ ಗುಡಿಸಿ ರಂಗವಲ್ಲಿಗಳಿಂದ ಅಲಂಕಾರವನ್ನ ಮಾಡಿ ಎಲ್ಲವನ್ನ ಮಾಡಿದ್ರೂ ಕೂಡ ನೀವು ಮಾಡ್ತಕ್ಕಂಥದ್ದು ಇದು ದೇಹಕ್ಕೆ. ನೀವು ಪೂಜೆಗೆ ಕೂತ್ಕೊಳ್ಬೇಕಾದ್ರೆ ಮಾಡ್ತಕ್ಕಂತಹ ಶುದ್ಧಿ ಇದು ಬಿಂಬ ಶುದ್ಧಿ ಅಂತ ಕರೀತಾರೆ. ಬಿಂಬ ಪ್ರತಿಬಿಂಬ ಅಂತ. ಕನ್ನಡಿಯ ಮುಂದೆ ನೀವು ಕೂತಾಗ ನಿಮ್ಮ ಪ್ರತಿಬಿಂಬ ಹೇಗೆ ಕಾಣುತ್ತೋ ಹಾಗೆ ನೀವು ದೇವರ ಮುಂದೆ ಕೂತಾಗ ನಿಮ್ಮ ಬಿಂಬ ಪ್ರತಿಬಿಂಬ ಎದುರಿಗೆ ಕೂತಿರ್ತಕ್ಕಂತಹ ಸಾಕ್ಷಾತ್ ದೇವಿ ನಿಮಗೆ ಕಾಣಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಶುಚಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಶುದ್ಧವಾದ ಮೇಲೆ ಮಹಾಗಣಪತಿಯ ಪೂಜೆ ಮತ್ತೆ ಮಹಾಸಂಕಲ್ಪ. ಮಹಾಸಂಕಲ್ಪ ಏನು? ಸಮಸ್ತ ದಾರಿದ್ರ್ಯ ಪರಿಹಾರಾರ್ಥಂ ದೀರ್ಘ ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ. ವಿಶೇಷವಾಗಿರ್ತಕ್ಕಂತಹ ಹೆಣ್ಣು ಮಕ್ಕಳುಗಳಿಗೆ ಈ ಹಬ್ಬ ಭಾರಿ ವಿಶೇಷ. ಕೆಲವು ಸಂಪ್ರದಾಯದಲ್ಲಿ ಅನೇಕ ಜನ ಗಂಡಸರೇ ಈ ವ್ರತವನ್ನ ಮಾಡ್ತಕ್ಕಂಥದ್ದು ಇದೆ. ಕೆಲವೇ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳು ಮಾತ್ರ ಆಚರಣೆಯನ್ನ ಮಾಡ್ತಾರೆ. ಆದರೆ ಮಹಾಲಕ್ಷ್ಮಿ ತಾನು ನಾರಾಯಣನ ಹೆಜ್ಜೆಯ ಮೇಲೊಂದು ಹೆಜ್ಜೆ ನಿಕ್ಕುತ ಅಂತ ದೇವರ ನಾಮ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಪುರಂದರದಾಸರದು ಏನಿದೆ, ಭಗವಂತನ ಹೆಜ್ಜೆಯ ಒಳಗೆ ತನ್ನ ಹೆಜ್ಜೆಯನ್ನೇ ಇಟ್ಕೊಂಡು ಹೋಗ್ತಾರೆ ಅಂತ. ನಾರಾಯಣ ಎಲ್ಲಿ ಹೆಜ್ಜೆಯನ್ನು ಇಡ್ತಾನೋ ಮಹಾಲಕ್ಷ್ಮಿ ಕೂಡ ಅಲ್ಲಿ ಹೆಜ್ಜೆಯನ್ನು ಇಡ್ತಾಳೆ. ಎಲ್ಲರೂ ಕೂಡ ಒಂದು ತಪ್ಪು ಮಾಡ್ತಕ್ಕಂಥದ್ದು ಏನಂದ್ರೆ ಕೇವಲ ಮಹಾಲಕ್ಷ್ಮಿಯನ್ನ ಮಾತ್ರ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಇದು ಯಾವತ್ತಿಗೂ ಶ್ರೇಷ್ಠವಲ್ಲ. ಲಕ್ಷ್ಮೀನಾರಾಯಣರ ಸಮೇತವಾಗಿ ಇರಬೇಕು, ಮಹಾಲಕ್ಷ್ಮಿಯ ಸಮೇತ ನಾರಾಯಣ. ಹಾಗಾಗಿ ಹೃತ್ ಪದ್ಮವಾಸಿ ಅಂದ್ರೆ ದೇವರ ಹೃದಯದಲ್ಲಿ ಸರ್ವತ್ರ ನೆಲೆಸಿರ್ತಾಳೆ. ಹಾಗಾಗಿ ಲಕ್ಷ್ಮೀನಾರಾಯಣರ ಫೋಟೋ ಆಗಲಿ ವಿಗ್ರಹ ಆಗಲಿ ಇಟ್ಟೇ ಈ ಪೂಜಾದಿಗಳನ್ನ ಮಾಡಬೇಕು. ಮತ್ತೆ ಮಹಾಸಂಕಲ್ಪ ಆಗಬೇಕಾದ್ರೆ, ಆವಾಹನೆ ಆಗಬೇಕಾದ್ರೆ ಈ ಎರಡನ್ನ ಬಹಳ ವಿಶೇಷ. ಇನ್ನೊಂದು ದಾರವನ್ನ ಕಟ್ಕೊಳ್ತಾರೆ. ಈ ಮೂರೂ ಕಾಲಗಳಲ್ಲಿ ಅತ್ಯಂತ ವಿಶೇಷವಾಗಿ ದೇವಿಯ ಒಂದು ಸ್ತೋತ್ರ ಮಂತ್ರ ಪಠಣವನ್ನು ಮಾಡಬೇಕು. ಯಾಕೆ ಅಂತಂದ್ರೆ ನಿಮ್ಮ ಮನೆಗೆ ಸಾಕ್ಷಾತ್ ದೇವಿಯನ್ನ ಆವಾಹನೆ ಮಾಡ್ತಾ ಇದ್ದೀರಿ. ನಿಮ್ಮ ಮನೆಗೆ ಯಾರೋ ಹಿರಿಯರೋ ಅಥವಾ ಯಾರಾದರೂ ಒಬ್ಬರು ಮುಖ್ಯಸ್ಥರೋ ಇವರು ಬಂದಾಗಲೇ ಅವರನ್ನ ಬಹಳ ಜಾಗರೂಕರಾಗಿ ಅವರು ಬರ್ತಾರೆ ಅಂತ ಅಕಸ್ಮಾತ್ ಗೊತ್ತಾದ್ರೆ ನಾಲ್ಕು ದಿನಕ್ಕೆ ಮುಂಚೆನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಹೇಗೆ ಇಟ್ಟಿರ್ತೀವೋ ಮನೆಗಳನ್ನ, ಅದೇ ರೀತಿಯಾಗಿ ಸಾಕ್ಷಾತ್ ದೇವಿ ಬರ್ತಾ ಇರ್ತಕ್ಕಂಥದ್ದು. ಆ ದ್ವಾರದಿಂದ ಬರ್ತಾನೆ ಯೋಚನೆಯನ್ನ ಮಾಡ್ತಾಳೆ ದೇವಿ. ಆ ದ್ವಾರದಿಂದ ಕಳಶವನ್ನ ಕರ್ಕೊಂಡ್ ಬರ್ತಕ್ಕಂತಹ ಪದ್ಧತಿ ಇದೆ. ಆ ಸಮಯದಲ್ಲಿ ಬೇಡದೆ ಇರತಕ್ಕಂತಹ ಹರಟೆಗಳು, ಬೇಡದೆ ಇರತಕ್ಕಂತಹ ವಿಷಯಗಳ ಚರ್ಚೆ ಇದೆಲ್ಲವನ್ನು ಮಾಡೋದಕ್ಕೆ ಹೋಗಬಾರ್ದು. ಅಕಸ್ಮಾತ್ ನೀವು ಮನೆಗೆ ಯಾರಾದ್ರೂ ಕರೆದಿದ್ರೆ ಅವರು ಮಾಡ್ತಿದ್ರೆ ಬೇರೆ, ಸ್ವತಃ ನೀವೇ ಪೂಜೆ ಮಾಡೋರು, ಕಳಶವನ್ನ ಎತ್ಕೊಂಡಿರೋರು ಈ ರೀತಿಯಾಗೆಲ್ಲ ಮಾಡಬಾರ್ದು. ಕಳಶವನ್ನ ನೀವು ಕೈಯಲ್ಲಿ ಎತ್ಕೊಂಡು ಮನೆಯ ಒಳಗೆ ಬಲಭಾಗದಿಂದ ಅಂದ್ರೆ ಬಲಭಾಗ ಬಲಗಾಲನ್ನ ಇಟ್ಟು ಮನೆಗೆ ಪ್ರವೇಶವನ್ನ ಕಳಶದ ಪೂರ್ಣಕುಂಭ ಕಳಶ ಸಮೇತವಾಗಿ ಮನೆಯಲ್ಲಿ ಪ್ರವೇಶ ಮಾಡ್ತೀರಾ. ಅಂತಹ ಸಮಯದಲ್ಲಿ ಕೊನೆಯ ಪಕ್ಷ ದೇವಿಯ ಸ್ತೋತ್ರ, ಇಲ್ಲ ನಾರಾಯಣನ ಸ್ತೋತ್ರ, ಲಕ್ಷ್ಮೀನಾರಾಯಣ ಸ್ತೋತ್ರ, ಲಕ್ಷ್ಮೀ ಹೃದಯ ಅಂತಾನೆ ಇದೆ, ಅತ್ಯಂತ ವಿಶೇಷ. ಅದಕ್ಕೆ ಆದಿತ್ಯ ಏನು ನಮ್ಮ ನಾರಾಯಣ ವರ್ಮ ಅಂತ ಹೇಳಿ ನಾರಾಯಣ ಹೃದಯ ಅಂತಾನೆ ಕರೀತಾರೆ. ಹಾಗೆ ಲಕ್ಷ್ಮೀ ಹೃದಯ ಅಂತಕ್ಕಂಥ ಸ್ತೋತ್ರ ಇದೆ. ಅಥವಾ ಅತೀ ವಿರಳ ಅಂದ್ರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ದೇವರ ನಾಮ ಇದೆ, ಅಥವಾ ಅನೇಕ ಲಕ್ಷ್ಮಿಯ ಮೇಲೆ ಬೇಕಾದಷ್ಟು ದೇವರ ನಾಮಗಳಿದೆ. ಅದು ನಿಮಗೆ ಬರೋದಿಲ್ಲ ಅಂದ್ರೆ ಅದನ್ನ ಕಲ್ತ್ಕೊಳ್ಳಿ, ಅಥವಾ ಯಾರಾದರೂ ಹೇಳೋರಿದ್ರೆ ಅವರ ಕೈಲಿ ಹೇಳಿಸಿ, ಸ್ತೋತ್ರಗಳನ್ನಾದರೂ ಹೇಳಿಸಿ ಮನೆಯ ಒಳಗೆ ಕರ್ಕೊಂಡು ಹೋಗಿ. ಸುಮ್ಮನೆ ಕಾಡು ಹರಟೆಗಳನ್ನು ಹೊಡೆದು ಅಲ್ಲಿ ಯಾವುದೋ ಬೇಡದೇ ಇರೋ ವಿಷಯಗಳನ್ನು ಮಾತಾಡಿ ಅದನ್ನ ಕಳಶವನ್ನು ಎತ್ಕೊಂಡೋಗಿ ನೀವು ಮನೆಯಲ್ಲಿ ಇಟ್ಟಾಗ ಅದು ಜಗತ್ತು ಮಾತಾಡುವ ರೀತಿಯಲ್ಲಿ ನೆಗೆಟಿವ್ ಎನರ್ಜಿ ಆ ರೀತಿ ಆಗತ್ತೆ. ಅದು ಪಾಸಿಟಿವ್ ಆಗಿರಬೇಕು. ಹಾಗಾಗಿ ಅದು ಶ್ರೇಷ್ಠವಾಗಿರ್ತಕ್ಕಂತಹ ಲಕ್ಷ್ಮಿಯ ಒಂದು ಕಟಾಕ್ಷ, ಕೃಪಾ ಕಟಾಕ್ಷ ಬೀಳಬೇಕು. ಎರಡನೆಯದು, ಅನೇಕ ಜನರು ದುಡ್ಡನ್ನು, ನಾಣ್ಯಗಳನ್ನು ಅವರ ಯಥಾಮತಿ ಯಥಾಶಕ್ತಿ ಇಟ್ಟು ಅದರ ಮೇಲೆ ಒಂದು ಕಳಶವನ್ನಿಡುವ ಪದ್ಧತಿ ಇದೆ, ಅಥವಾ ಕಳಶ ಅದರ ಮುಂದೆ ಇಡೋ ಪದ್ಧತಿ ಇದೆ. ಇದೆಲ್ಲವೂ ಕೂಡ ಅಲಂಕಾರಿಕವಾಗಿ ಬಂದಿರತಕ್ಕಂಥದ್ದು. ಅದು ಶಾಸ್ತ್ರ ನಿಯಮ ಅಂತ ಏನಿಲ್ಲ. ಅಲಂಕಾರ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡ್ತಾರೆ. ಇದಾದ್ಮೇಲೆ ನೀವು ಒಳಗೋಗಿ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಕಳಶವನ್ನ ಕೂಡಿಸಬೇಕು. ಆ ಕಳಶವನ್ನ ಕೂಡಿಸಿದ ಮೇಲೆ ಮನೆಯಲ್ಲಿ ಹಿರಿಯರಿದ್ರೆ ಪಾಪ ಅವರೆಲ್ಲರೂ ಹೇಳ್ತಾರೆ, ಕಳಶ ಬೆಂಡಾಗಿರಬಾರ್ದು, ಸೊಟ್ಟಗಿರಬಾರ್ದು, ಒಂದು ಕಳಶದ ಪ್ರಮಾಣ ಗೋಪುರದ ಆಕೃತಿಯಲ್ಲಿ ಇರಬೇಕು ಅನ್ನೋದು ನಿಯಮ. ಯಾಕೆಂದ್ರೆ ಇದಕ್ಕೆ ವಿಶೇಷವಾಗಿರ್ತಕ್ಕಂತಹ ತತ್ವಗಳು ಅಂತ ಹೇಳಿ ಕರೀತಾರೆ, ನ್ಯಾಸಗಳು, ತತ್ವಗಳು ಅಂತ. ನೀವು ನೋಡಿ, ನೀವು ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾರೆ. ಮನೆ ಅಂದ್ರೆ ನೀವು ತೋರಿಸ್ತೀರ ಹೀಗೆ, ಬೇರೆ ಏನಾದರೂ ಆದರೆ ಹೀಗೆ ತೋರಿಸ್ತೀರ, ಶಂಖ, ಚಕ್ರ, ಗೋಮುಖ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಮುದ್ರೆಗಳಿದೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಲಕ್ಷ್ಮಿಯ ಸ್ಥಾಪನೆಯನ್ನು ಮಾಡಬೇಕಾದರೂ ಸಹ ಇದೇ ರೀತಿಯ ಮಂತ್ರ, ಸ್ತೋತ್ರ, ಸುಳಾದಿ ಅಥವಾ ಲಕ್ಷ್ಮೀ ಶೋಭಾನೆ ಅಂತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಪದ್ಯ. ಸಾಮಾನ್ಯ ಇದರ ಪರಿಚಯ ಅನೇಕ ಜನರಿಗಿರುತ್ತೆ, ಆದರೂ ಈ ವಿಷಯದಲ್ಲಿ ಹೇಳಲೇಬೇಕು. ಕೇವಲ ಲಕ್ಷ್ಮೀ ಶೋಭಾನೆಯನ್ನ ಪಠಣ ಮಾಡಿದ್ದಕ್ಕೋಸ್ಕರವಾಗಿ ಸತ್ತು ಬಿದ್ದಿರ್ತಕ್ಕಂತಹ ಒಬ್ಬ ವರ ಮತ್ತೆ ಪುನಃ ವಾಪಸ್ಸು ಎದ್ದು ಬರ್ತಾನೆ. ಅಂತಹ ವಿಶೇಷವಾದ ಮಹಾಲಕ್ಷ್ಮಿಯ ಸ್ತೋತ್ರ, ಅದಕ್ಕೆ ಲಕ್ಷ್ಮೀ ಶೋಭಾನ ಅಂತ ಹೇಳಿ ಅದಿದೆ. ಪ್ರತಿಯೊಬ್ಬರು ಅದನ್ನ ಕಲಿಬೇಕು. ಕಲಿದೇ ಇದ್ದ ಪಕ್ಷದಲ್ಲಿ ಇವತ್ತಿನ ಮಾಧ್ಯಮದ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನಾದರೂ ಹಾಕ್ಕೊಂಡು ನೀವು ದೇವರನ್ನ ಕಳಶವನ್ನ ಒಳಗಡೆ ಎತ್ಕೊಂಡ್ಬಂದು ಪೂಜಾದಿಗಳನ್ನು ಮಾಡಿ ವಿಶೇಷವಾಗಿ ಅರ್ಚನೆಯನ್ನು ಮಾಡಿ. ಕಳಶ ಪ್ರತಿಷ್ಠಾಪನೆಯ ಸಮಯದಲ್ಲಿ ಮನೆಯಲ್ಲಿ ಇರತಕ್ಕಂತಹ ಪದಾರ್ಥ ಗಂಟೆ, ಜಾಗಟೆ, ಶಂಖ, ವಾದ್ಯ ಅಥವಾ ವಾಲಗ, ನಾದಸ್ವರ. ಇವತ್ತದೇನು ಕಷ್ಟ ಏನಲ್ಲ. ಅದು ತುಂಬ ಜನಕ್ಕೆ ಏನಾಗಿದೆ ಅಂದರೆ ಮದುವೆ ಅಥವಾ ಮುಂಜಿ ಇದ್ದಾಗ ವಾಲಗ ಬಾರಿಸಬೇಕು ಅನ್ನೋ ರೀತಿಯಲ್ಲಿ ಆಗಿದೆ. ಹಾಗೆಲ್ಲ ಏನಿಲ್ಲ. ಕೊಂಬು, ಕಹಳೆ, ಶಂಖ, ಗಂಟೆ, ಜಾಗಟೆ, ನಗಾರಿ ಮತ್ತು ಈ ವಾದ್ಯಗಳಿಂದ, ನಾನಾ ಪರಿಯ ವಾದ್ಯಗಳಿಂದ ನೀವು ಲಕ್ಷ್ಮಿಯನ್ನ ಕರ್ಕೊಂಬರ್ಬೇಕು. ಯಾಕೆ ಅಂತಂದ್ರೆ ಛತ್ರ, ಚಾಮರ, ವ್ಯಜನ, ಪರ್ಯಂಕ ಬರೀ ಒಂದೇ ಅಲ್ಲ, ಛತ್ರದಲ್ಲಾಗಲಿ ಚಾಮರದಲ್ಲಾಗಲಿ, ವ್ಯಜನ ಅಂದ್ರೆ ಪರ್ಯಂಕ, ಮಂಚದಲ್ಲಾಗಲಿ ಎಲ್ಲದರಲ್ಲೂ ಕೂಡ ಸತತವಾಗಿ ಮಹಾಲಕ್ಷ್ಮಿಯ ಸೇವೆಯನ್ನ, ನಾರಾಯಣನ ಸೇವೆಯನ್ನ ನಿರಂತರವಾಗಿ ಭಗವಂತನ ಕಾಲನ್ನ ಒತ್ತುತ್ತಾ ಮಹಾಲಕ್ಷ್ಮಿ ಮಾಡ್ತಾ ಇದ್ದಾಳೆ. ಇದು ಅತ್ಯಂತ ವಿಶೇಷವಾಗಿರತಕ್ಕಂತಹ ವ್ರತ. ಇಂಥ ವ್ರತದಲ್ಲಿ ಅನೇಕ ಪುಷ್ಪಗಳನ್ನು ಅರ್ಚನೆ ಮಾಡ್ತಕ್ಕಂಥದ್ದು ಒಂದು ಇದೆ. ಆವಾಹನೆ ಮಾಡಿದ ಮೇಲೆ ಷೋಡಶ ಉಪಚಾರ ಪೂಜೆ ಅಂತ ಹದಿನಾರು ರೀತಿಯಾಗಿರ್ತಕ್ಕಂತಹ ಉಪಚಾರಗಳನ್ನು ಮಾಡಬೇಕು. ಅದರೊಳಗೆ ಬರ್ತಕ್ಕಂಥದ್ದು ಮೊದಲು ಯಮುನಾ ಪೂಜೆ, ತುಳಸಿ ಪೂಜೆ, ನಂತರದಲ್ಲಿ ಕಳಶವನ್ನು ಒಳಗೆ ತರೋದು, ನಂತರ ಮಹಾಪೂಜೆ, ಪ್ರಾಣ ಪ್ರತಿಷ್ಠಾಪನೆ, ನಂತರದಲ್ಲಿ ಅಭಿಷೇಕ. ನೀವು ವಿಗ್ರಹಗಳಿರುತ್ತೆ ಅದಕ್ಕೂ ಅಭಿಷೇಕಾದಿಗಳನ್ನು ಮಾಡ್ಬೋದು, ಕಳಶಕ್ಕೂ ಪ್ರೋಕ್ಷಣೆಯನ್ನು ಮಾಡ್ಬೋದು. ಅದಾದ ಮೇಲೆ ಅಲಂಕಾರ, ಅಲಂಕಾರಕ್ಕೋಸ್ಕರವಾಗಿ ಗೆಜ್ಜೆ ವಸ್ತ್ರ, ಆದಷ್ಟು ಅತ್ಯಂತ ಸೂಕ್ಷ್ಮವಾದ ಪುಷ್ಪಗಳನ್ನು ಏರಿಸಿ, ಅಂದರೆ ಸುವಾಸಿತವಾಗಿರ್ತಕ್ಕಂಥದ್ದು, ತೀರಾ ಸುವಾಸನೆ ಇಲ್ಲದೆ ಇರತಕ್ಕಂಥದ್ದನ್ನು ಏರಿಸಬಾರದು ಅಂತ ಒಂದು ನಿಯಮ ಇದೆ. ನಿಮ್ಮ ಯಥಾಶಕ್ತಿ ಯಥಾಮತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸುವಾಸನೆಯುಳ್ಳಂತಹ ಪತ್ರೆ ಪುಷ್ಪಗಳನ್ನು ದೇವಿಗೆ ಅಥವಾ ದೇವರಿಗೆ ಅರ್ಪಣೆಯನ್ನು ಮಾಡಿ ಬಹಳ ಅದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರೊಳಗೆ ಎಲ್ಲವೂ ಬರುತ್ತೆ. ಯಾವ್ಯಾವ ಪತ್ರವನ್ನು ನಿಮಗೆ ಏರಿಸಿದ್ರೆ ಎಂತೆಂತಹ ಭಾಗ್ಯಗಳು ಅಂತ ಪತ್ರೆ, ಪುಷ್ಪ ಇದೆಲ್ಲ ಬರುತ್ತೆ. ಇದು ಇದೆಲ್ಲದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಕಮಲ ಪುಷ್ಪ.
ಪದ್ಮಾಸನೆ ಪದ್ಮಕರೆ ಅಂದ್ರೆ ಪದ್ಮಾಸನದಲ್ಲಿ ಮಹಾಲಕ್ಷ್ಮಿ ಕೂತಿದ್ದಾಳೆ ತಾವರೆಯ ಮೇಲೆ, ಕೈಯಲ್ಲಿ ಎರಡು ಪದ್ಮವನ್ನು ಹಿಡಿದಿದ್ದಾಳೆ. ಶಂಖಚಕ್ರ ಇದ್ರೂ ಎರಡು ಪದ್ಮವನ್ನು ಕೂಡ ಕೈಯಲ್ಲಿ ಹಿಡಿದಿದ್ದಾಳೆ. ಹಾಗಾಗಿ ಪದ್ಮಪ್ರಿಯೆ, ಪದ್ಮಿನಿ ಪದ್ಮಹಸ್ತೆ, ಎಲ್ಲವೂ ಕೂಡ ಕಮಲದ ರೀತಿಯಲ್ಲಿದೆ. ಈ ಕಮಲದಲ್ಲೂ ಕೂಡ ಅನೇಕ ಕಮಲ ಇದೆ. ಒಂದು ಕಮಲ, ಇನ್ನೊಂದು ಕುಮುದ, ಇನ್ನೊಂದು ನೈದಿಲೆ, ಇದಕ್ಕೆಲ್ಲ ಕಮಲ ಅಂತಾನೆ ಹೆಸರು. ಆದರೆ ಅದರ ವಿಧಿವಿಧಾನಗಳು, ಆ ರೂಪಗಳು ಬೇರೆ ಬೇರೆ, ಎಲ್ಲವೂ ಕೂಡ ಲಕ್ಷ್ಮಿಯಿಂದ ಸನ್ನಿಹಿತವಾಗಿದೆ. ಅವನ್ನೆಲ್ಲವನ್ನೂ ಕೂಡ ಮಹಾಲಕ್ಷ್ಮಿಗೆ ಆ ತಾವರೆಯ ಪುಷ್ಪಗಳಿಂದ ಅರ್ಚನೆ ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ನಂತರದಲ್ಲಿ ಅಷ್ಟೋತ್ತರ ಬರುತ್ತೆ, ಮಹಾಲಕ್ಷ್ಮಿಯ ಅಷ್ಟೋತ್ತರ. ಮಹಾಲಕ್ಷ್ಮಿಯ ಅಷ್ಟೋತ್ತರ ಕೂಡ ಇದು ಶ್ರೇಷ್ಠ. ಅದೇ ರೀತಿಯಾಗಿ ಕೆಲವರು ಅವಕಾಶ ಇದ್ದಾಗ ಸಹಸ್ರನಾಮಾರ್ಚನೆಯನ್ನು ಕೂಡ ಮಾಡ್ತಾರೆ. ಸಹಸ್ರನಾಮಾರ್ಚನೆ ಸಾಮಾನ್ಯವಾಗಿ ಕೇವಲ ಕುಂಕುಮದಿಂದಲೇ ಮಾಡ್ತಾರೆ. ಅದರ ಬದಲಾಗಿ ಐನೂರು ಅರಿಶಿಣ ಅಥವಾ ಐನೂರು ಕುಂ ಕುಂಕುಮದಿಂದ ಮಾಡಿದರೂ ಇದು ಕೂಡ ಒಂದು ಸಾವಿರ ಅರ್ಚನೆಯ ಫಲವೇ ಬರುತ್ತೆ. ಹಾಗಾಗಿ ಅದು ಕೂಡ ಅತ್ಯಂತ ವಿಶೇಷ. ಅದನ್ನು ಮಾಡೋದಕ್ಕೆ ಒಂದೊಂದು ಮುದ್ರೆಗಳನ್ನು ಹೇಳಿದ್ದಾರೆ. ಆದರೆ ಅರ್ಚನೆ ಮಾಡೋದು ಸಾಮಾನ್ಯವಾಗಿ ಕೆಲವರು ಹೇಳ್ತಾರೆ ಒಂದೇ ಬೆರಳಿಂದ ಮಾಡಬೇಕು. ಇಟ್ಕೊಳ್ಬೇಕಾದ್ರೆ ಮಧ್ಯದ ಬೆರಳು ಅರಿಶಿಣ, ಮತ್ತು ಉಂಗುರದ ಬೆರಳು ಕುಂಕುಮ, ಈ ರೀತಿಯಾಗೆಲ್ಲ ಇಟ್ಕೊಳ್ಳೋದಿದೆ. ಮಿಕ್ಕ ಶಾಸ್ತ್ರದ ವಿಧಿವಿಧಾನದ ಪ್ರಕಾರವಾಗಿ ಐದು ಬೆರಳುಗಳಿಂದ ಅರ್ಚನೆ ಮಾಡಬೇಕು. ಯಾಕೆಂದರೆ ಐದು ಬೆರಳುಗಳಲ್ಲಿ ಪರಮಾತ್ಮ ಬೇರೆ ಬೇರೆ ಆಗಿರ್ತಕ್ಕಂತಹ ನೋಡಿ, ಗಮನಿಸ್ಬೋದು ನೀವು, ಶಂಖಚಕ್ರಗಳಿರುತ್ತೆ ಕೈಯಲ್ಲಿ. ಕೆಲವರಿಗೆ ಬರೀ ಚಕ್ರ, ಬರೀ ಶಂಖ ಅಥವಾ ಶಂಖಚಕ್ರ, ಗದಾಪದ್ಮ, ಈ ರೀತಿಯಾಗಿರ್ತಕ್ಕಂತಹ ಮುದ್ರೆಗಳು ಎಲ್ಲವೂ ಹಸ್ತದಲ್ಲಿ ಇರುತ್ತೆ. ಸಂಪೂರ್ಣವಾಗಿಯೂ ಹಾಕಬಹುದು. ಅಥವಾ ಒಂದು ಮೃಗಮುದ್ರೆ ಅಂತ ಹೇಳಿ ಕರೀತಾರೆ, ಇದು ಆಹುತಿಗೋಸ್ಕರವಾಗಿರ್ತಕ್ಕಂಥದ್ದು ಮೃಗಮುದ್ರೆ ಅಂತ. ಇದರಿಂದ ಕೂಡ ಅರ್ಚನೆಯನ್ನು ಮಾಡಬಹುದು. ಈ ರೀತಿಯಾಗಿ ಅರ್ಚನೆಯನ್ನು ಮಾಡಿದರೆ ನೀವು ಅರ್ಚನೆ ಸಹಸ್ರನಾಮ ಏನೇ ಮಾಡಿದರೂ ಕೂಡ ಇದು ಹೋಮಿಸಿದಂಗೆ ಆಗತ್ತೆ. ಅಂದ್ರೆ ಹೋಮ ಮಾಡಿದ ರೀತಿಯ ಫಲ ಬರುತ್ತೆ. ಆದ್ರಿಂದ ಮೃಗಮುದ್ರೆಯಲ್ಲೂ ಕೂಡ ಮೃಗದ ರೀತಿ ಮುದ್ರೆ, ಇದು ಮೃಗ ಕೊಂಬು, ಈ ರೀತಿಯಾಗಿರ್ತಕ್ಕಂಥ ಮುದ್ರೆಯಲ್ಲೂ ನೀವು ಅರ್ಚನೆಯನ್ನು ಮಾಡಬಹುದು. ಅಥವಾ ಶ್ರೇಷ್ಠ ಮುದ್ರೆ, ಇದು ಸಾಮುದ್ರಿಕ ಮುದ್ರೆ ಅಂತ ಹೇಳಿ ಹೆಬ್ಬೆರಳು ಮತ್ತೆ ಅಂಗುಷ್ಠನಾಮಿಕಾಭ್ಯ ಅಂತ ಹೇಳಿ ಇದನ್ನು ಹೇಳ್ಬೋದು. ಆದರೆ ವಿಶೇಷವಾಗಿರ್ತಕ್ಕಂಥದ್ದು ಎರಡನ್ನ ಸೇರಿಸಿ ಮಾಡಬೇಕು. ಒಂದರಲ್ಲಿ ಈಗ ಅರ್ಚನೆ ಮಾಡಲಿಕ್ಕೆ ಬರೋದಿಲ್ಲ. ಎರಡು ಬೆರಳುಗಳಿಂದ ಅರ್ಚನೆಯನ್ನು ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು ಎಲ್ಲ. ಇದಕ್ಕೋಸ್ಕರವಾಗಿ ಜ್ಞಾನ ಮುದ್ರೆ ಮತ್ತು ಮೃಗಮುದ್ರೆ, ಅರ್ಚನ ಮುದ್ರೆ, ಜ್ಞಾನ ಮುದ್ರೆ, ಈ ಎಲ್ಲವನ್ನ ಪರಮಾತ್ಮನಿಗೆ ನೈವೇದ್ಯವನ್ನು ತೋರಿಸೋದಕ್ಕೆ ಈ ಮುದ್ರೆಯನ್ನು ಕೂಡ ಬಳಸ್ತಾರೆ. ಹೀಗೆ ಷಡ್ವಿಧವಾಗಿರ್ತಕ್ಕಂಥ ಮುದ್ರೆ ಇದೆಲ್ಲ ಬಿಟ್ಟು ಇನ್ನೊಂದು ಹೀಗೆ ತೋರಿಸೋ ಪದ್ಧತಿ ಇದೆ. ಈ ಐದು ಆದಮೇಲೆ ಇದು ಆರನೇದು. ಇದು ಏನಂತಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಗೆ ನಾವು ಮನೆಯಲ್ಲಿ ಕೊಡ್ತಕ್ಕಂತಹ ಅಲ್ಪ ಸ್ವಲ್ಪದ ನೈವೇದ್ಯದ ಪ್ರಮಾಣ ಕಡಿಮೆ, ಹಾಗಾಗಿ ನಮಗೆ ತಿಳಿಯಲಾರದಷ್ಟು ಬೆಟ್ಟದಷ್ಟು ಅಂತ ಇದರ ಸಂಕೇತ. ನಮ್ಮ ಯಥಾಶಕ್ತಿ ಮೀರಿ ಇನ್ನು ಹೆಚ್ಚಿನದಾಗಿ ನಿಮಗೆ ಕೊಟ್ಟಿದ್ದೇವೆ, ನೀವು ಸ್ವೀಕಾರ ಮಾಡು ಅಂತ ಹೇಳಿ ದೇವಿಯನ್ನು ಕೇಳ್ತಕ್ಕಂಥದ್ದು ಇದು ಮಹಾಲಕ್ಷ್ಮಿಯ ಸಂಕೇತ. ಹೀಗಾಗಿ ಧೂಪ, ದೀಪ, ನೈವೇದ್ಯ, ಆಮೇಲೆ ಮಹಾಮಂಗಳಾರತಿ. ಮಹಾಮಂಗಳಾರತಿಗೆ ಮಂತ್ರವೇ ಹೇಳುತ್ತೆ, ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ, ಮೂರು ಬತ್ತಿಗಳಿಗಿಂತ ಕಡಿಮೆ ಹಾಕಬಾರದು ಅಂತ ಹೇಳುತ್ತೆ. ಹಾಗಾಗಿ ಯಥೇಚ್ಛವಾಗಿ ಎಷ್ಟು ಹಾಕಬಹುದು ಅಂದ್ರೆ ನೂರ ಎಂಟು ಬತ್ತಿಗಳನ್ನು ಹಾಕಿ ಆರತಿ ಮಾಡೋದು ಅತ್ಯಂತ ವಿಶೇಷ. ಮಹಾಮಂಗಳಾರತಿಗೆ ನೂರ ಎಂಟು ಬತ್ತಿಗಳನ್ನು ಹಾಕಿ ಮಾಡೋದು ಅತ್ಯಂತ ವಿಶೇಷ. ಇದು ನಮಗೆ ಸಾಧ್ಯ ಇಲ್ಲ ಅಂದ ಪಕ್ಷದಲ್ಲಿ ಕೊನೆಯ ಪಕ್ಷ ಹದಿನಾರು, ಷೋಡಶ. ಯಾಕೆಂದ್ರೆ ಎಲ್ಲ ಪೂಜೆಗೂ ಮಂಗಳಾರತಿ ಬರಬೇಕು. ನಾವು ಏನು ಮಾಡ್ತೀವಿ, ಪಾದ್ಯಂ ಸಮರ್ಪಯಾಮಿ ಎಂದಾಗ ಕೇವಲ ನೀರು ಹಾಕಿ ಬಿಡ್ತೀವಿ. ಅದಕ್ಕೂ ಧೂಪದೀಪ ನೈವೇದ್ಯ ಇದೆ ಆ ಪಾದ್ಯಕ್ಕೂ ಕೂಡ. ಹಾಗಾಗಿ ಎಲ್ಲವೂ ಸೇರಿಸಿ ಹದಿನಾರು ಬತ್ತಿ ಅಷ್ಟಾದ್ರೆ ಷೋಡಶ ಉಪಚಾರ ಪೂಜೆ ಮಾಡಿದ ಫಲವೂ ಬರುತ್ತೆ. ಹಾಗಾಗಿ ಹದಿನಾರು ಬತ್ತಿಗಳಿಂದ ಮಂಗಳಾರತಿಯನ್ನ ಮಾಡಿದರೆ ಅತ್ಯಂತ ಶ್ರೇಷ್ಠ. ಅದಾದ ಮೇಲೆ ಆರತಿ. ಆರತಿಯಲ್ಲಿ ಕುಂಕುಮವನ್ನು ಹಾಕಿ ಆರತಿಯನ್ನ ಮಾಡಿ ದೇವಿಗೆ ಸಮರ್ಪಣೆ ಮಾಡೋದು. ಇದಾದ ಮೇಲೆ ದೋರ ಬಂಧನ, ದಾರವನ್ನ ಕಟ್ಕೊಳ್ತಕ್ಕಂಥದ್ದಿದೆ. ಆ ದಾರ ಕಟ್ಟಬೇಕಾದ್ರೂ ಕೂಡ ಆ ಸಮಯದಲ್ಲೂ ಕೂಡ ಚೆನ್ನಾಗಿ ಮಾತನಾಡಬೇಕು, ಹಸನ್ಮುಖಿಯಾಗಿರಬೇಕು, ನಗುಮುಖವಾಗಿರಬೇಕು, ನಗುಮುಖದಲ್ಲಿ ಇರಬೇಕು. ನಗುಮುಖದಿಂದ ಆ ಬಂದವರಿಗೂ ಕೂಡ ಆತಿಥ್ಯವನ್ನು ಮಾಡಿ, ಅವರು ತಾಯಿಯಾಗಲಿ, ಅಕ್ಕ ತಂಗಿಯರಾಗಲಿ ಅಥವಾ ಸುಮಂಗಲಿಯರಾಗಲಿ ಯಾರೇ ಬಂದರೂ ಕೂಡ ಅವರನ್ನು ಆತಿಥ್ಯವನ್ನು ಮಾಡಬೇಕು. ಮಾತು ಇದಕ್ಕೆ ಏನೂ ಇಲ್ಲ, ನಗು ಅದು ಏನೂ ಕಳ್ಕೊಳ್ಳೋದಿಲ್ಲ. ಬಂದವ್ರನ್ನ ಮಾತಾಡಿಸಿ ನಗುಮುಖದಿಂದ ಹಸನ್ಮುಖಿಗಳಾಗಬೇಕು. ಅಂದರೆ ಈ ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ ನಿಯಮ ಇದೆಲ್ಲ ಯಾಕಿಟ್ಟಿದ್ದಾರೆ ಅಂದರೆ ಐಕ್ಯಮತ್ಯದ ಎಲ್ಲರೂ ಸೇರಿ ಇದನ್ನು ಮಾಡಲಿ ಅನ್ನೋದೊಂದು ಉದ್ದೇಶ. ಯಾವುದೋ ಒಂದು ರೂಪದಿಂದ ಅಥವಾ ಯಾವುದೋ ಅಚಾತುರ್ಯಗಳಿಂದ ಇವರು ಹೊಂದಾಣಿಕೆಯಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ದರೂ ಕೂಡ ಇಂತಹ ಪೂಜೆಗಳನ್ನು ಮಾಡೋದ್ರಿಂದ ಇದು ಸರಿ ಹೋಗಲಿ ಅಂತ ಹೇಳ್ತಾ ಇರೋದ್ರಿಂದ ಈ ವಿಶೇಷವಾದ ಮಹಾಲಕ್ಷ್ಮಿಯ ವ್ರತ ಏನಿದೆ ಅತ್ಯಂತ ವಿಶೇಷ. ಎಲ್ಲ ಹಬ್ಬಗಳು ನಮ್ಮಲ್ಲಿ ನೋಡಿ, ಹಿಂದೂ ಸಂಪ್ರದಾಯದಲ್ಲಿ ಬಿಟ್ಟರೆ ಬೇರೆ ಇನ್ಯಾವುದೇ ಸಂಪ್ರದಾಯದಲ್ಲಿ ಇಷ್ಟು ಹಬ್ಬಗಳಿಲ್ಲ. ಆದರೆ ಕೆಲವರಿಗೆ ವರಮಹಾಲಕ್ಷ್ಮಿ ವ್ರತ ಇದೆ, ಕೆಲವರಿಗಿಲ್ಲ, ಕೆಲವರಿಗೆ ಅನಂತ ಇದೆ, ಕೆಲವರಿಗೆ ಇಲ್ಲ, ಕೆಲವರು ಕಳಶಗಳನ್ನು ಇಟ್ಟು ಪೂಜೆ ಮಾಡಲ್ಲ, ಕೆಲವರು ಮುಖವಾಡಗಳನ್ನು ಇಟ್ಟು ಪೂಜೆ ಮಾಡಲ್ಲ, ಕೆಲವರು ಮರಳಿಂದನೇ ಮಾಡಬೇಕು, ಕೆಲವರು ಮೇಣದಿಂದ ಮಾಡಬೇಕು, ಇನ್ನು ಕೆಲವರು ಕೆಮ್ಮಣ್ಣಿನಿಂದ ದೇವಿಯನ್ನು ಮಾಡಬೇಕು. ಒಂದೊಂದು ರೂಪನಾಗಿರ್ತಕ್ಕಂತಹ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂತಹ ಪದ್ಧತಿ ಇದೆ. ಅದಾದರೂ ಕೂಡ ಬೇಕಾದಷ್ಟು, ಅಲ್ಪ ಸ್ವಲ್ಪ ಅಲ್ಲದೆ ಯಥಾಶಕ್ತಿ ಬೇಕಾದಷ್ಟು ರೀತಿಯಾಗಿರ್ತಕ್ಕಂತಹ ಪೂಜಾ ವಿಧಿವಿಧಾನಗಳು ಕೇವಲ ಹಿಂದೂ ಸಂಪ್ರದಾಯದಲ್ಲಿದೆ. ಅದರಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ, ಸುಲಭವಾಗಿರ್ತಕ್ಕಂತಹ ಮತ್ತು ಫಲದಾಯಕವಾಗಿರ್ತಕ್ಕಂತಹದ್ದು ಅಂತ ಹೇಳಿದ್ರೆ ಇಂತಹ ವರಮಹಾಲಕ್ಷ್ಮಿ ವ್ರತ.
ಈ ಶ್ರಾವಣ ಮಾಸದ ವರಮಹಾಲಕ್ಷ್ಮಿ, ಇದಕ್ಕೆ ಸಂಪತ್ತು ಶುಕ್ರವಾರಗಳು ಅಂತ ಹೆಸರು. ನಾಲ್ಕು ಶುಕ್ರವಾರಗಳು, ನಾಲ್ಕು ಶನಿವಾರ ಅಥವಾ ಐದು ಶುಕ್ರವಾರ, ಐದು ಶನಿವಾರ, ಇದಕ್ಕೆ ಸಂಪತ್ತು ಶುಕ್ರವಾರ ಅಥವಾ ಸಂಪತ್ತು ಶನಿವಾರ ಅಂತಲೇ ಇದಕ್ಕೆ ಕರೀತಾರೆ. ಹಾಗಾಗಿ ಸಂಪತ್ಪ್ರದಳಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡಬೇಕು. ಎಂತಹ ಸಂಪತ್ತು ಅಂತಂದರೆ ಸಾಕ್ಷಾತ್ ಭಗವಂತನ ಪಾದದಲ್ಲಿ ಕೂತ್ಕೊಳ್ತಕ್ಕಂತಹ ಸಂಪತ್ತು ಇನ್ನು ಯಾರಿಗಿದೆ, ಯಾವ ದೇವತೆಗಳಿದೆ? ಹಾಗಾಗಿ ಸಂಪತ್ತನ್ನು ಕೊಡ್ತಕ್ಕಂತಹ ದೇವತೆ ಮುಖ್ಯವಾಗಿ ಕೊಡ್ತಕ್ಕಂಥದ್ದು ಇವತ್ತಿನ ದಿವಸ ಆರೋಗ್ಯವೇ ಮಹಾ ಸಂಪತ್ತು. ಹಾಗಾಗಿ ಆರೋಗ್ಯ, ಅದಾದ ಮೇಲೆ ಧನಧಾನ್ಯ, ಇದಾದ ಮೇಲೆ ಸುಖ ಸಂತೋಷ. ಸುಖ ಯಾವುದರಿಂದ? ಒಬ್ಬೊಬ್ಬರಿಂದ ಒಂದೊಂದು ಸುಖ ಇದೆ ಅಲ್ವಾ? ಮದುವೆ ಆಗದೇ ಇರೋರಿಗೆ ಮದುವೆ ಆಗೋದು ಸುಖ, ಮದುವೆ ಆದವರಿಗೆ ಮಕ್ಕಳಾಗೋದು ಸುಖ, ಮಕ್ಕಳಾದವರಿಗೆ ಅವರ ಮುಂದಿನ ಭವಿಷ್ಯವನ್ನು ರೂಪಿಸೋದು ಸುಖ. ಹೀಗೆ ಅದು ಆದ ಮೇಲೆ ಮುಂದಿನ ಜವಾಬ್ದಾರಿ. ಇದೆಲ್ಲದರ ಜೊತೆಗೆ ನಮ್ಮ ಸಂಸಾರದ ಕುಟುಂಬದ ಜೊತೆಗೆ ಭಗವದ್ ಆರಾಧನೆ, ದೇವಿಯ ಆರಾಧನೆ, ದೇವಿಯ ಆರಾಧನೆ ಜೊತೆಗೆ ದೇವಿಯ ಒಂದು ವಿಶೇಷವಾದ ವರಪ್ರಸಾದ, ಹೀಗೆ ಎಲ್ಲವೂ ಬೇಕಾಗಿದ್ದರಿಂದ ಎಲ್ಲ ವರಗಳನ್ನು ಸೇರಿಸಿ ಈ ವ್ರತಕ್ಕೆ ಹೆಸರು ವರಮಹಾಲಕ್ಷ್ಮಿ. ಎಲ್ಲ ರೀತಿಯಾಗಿರ್ತಕ್ಕಂತಹ ವರಗಳನ್ನು ನಮಗೋಸ್ಕರವಾಗಿ ತಾಯಿ ಕೊಡ್ತಾಳೆ. ಅವಳನ್ನು ಪ್ರಾರ್ಥನೆಗಳನ್ನು ಮಾಡೋದೇ ನಮ್ಮ ಮುಖ್ಯ ಕೆಲಸ. ಹಾಗಾಗಿ ಎಲ್ಲರೂ ಕೂಡ ಈ ಯುಗದಲ್ಲಿ ಮತ್ತು ಅನೇಕ ಜನ ಈಗಾಗಲೇ ಕ್ಷಾಮ, ಡಾಮರ, ನೀರು, ಅನೇಕ ಕಡೆ ನೀರು ಬಂದಿದೆ, ಕೆಲವು ಕಡೆ ನೀರಿಲ್ಲ. ಭಕ್ತರಿಗೂ ಕೂಡ ಯಾರಿಗೂ ಅದರಿಂದ ತೊಂದರೆಗಳಾಗದ ರೀತಿಯಲ್ಲಿ ಸುಮಾರು ಆ ಅವಸ್ಥೆಗಳನ್ನು ನೋಡ್ತಾ ಇದ್ದೀವಿ. ಅದು ಯಾವುದೂ ಕೂಡ ಇನ್ನು ಮುಂದೆ ಆಗದ ರೀತಿಯಲ್ಲಿ ಎಲ್ಲೆಲ್ಲಿ ಕ್ಷಾಮ ಡಾಮರಗಳಿದೆಯೋ ಅಥವಾ ಜಲಕ್ಷಾಮ ಅಥವಾ ಜಲ ವೃದ್ಧಿಯಾಗಿದೆಯೋ, ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರದೆ ಮಹಾಲಕ್ಷ್ಮಿಯ ಸಮೇತನಾಗಿರ್ತಕ್ಕಂತಹ ನಾರಾಯಣನ ಪೂಜಾದಿಗಳನ್ನು ಮಾಡಬೇಕು. ಇನ್ನು ಶ್ರಾವಣ ಮಾಸದಲ್ಲಿ ಸಾಕಷ್ಟು ಲಕ್ಷ್ಮೀ ಪೂಜೆಗಳು ಇದ್ದಾವೆ. ಇನ್ನೊಂದು ಎಳೆ ಅಷ್ಟಮಿ ಅಂತ ಹೇಳಿ ಕೂಡ ಅದನ್ನು ಕರೀತಾರೆ, ಜ್ಯೇಷ್ಠಾದೇವಿ ಪೂಜೆ ಅಂತ ಹೇಳಿ, ಮಹಾಲಕ್ಷ್ಮಿಯ ಪೂಜೆ. ಮತ್ತು ಸಂಪತ್ ಗೌರಿ ಅಂತ ಹೇಳಿ ಸಂಪತ್ತನ್ನು ಕೊಡ್ತಕ್ಕಂತಹ ಲಕ್ಷ್ಮೀ ಪೂಜೆ ಅಂತ ಅದು ಕೂಡ ಇರುತ್ತೆ. ಇದಲ್ಲದೆ ಇಡೀ ಶ್ರಾವಣ ಮಾಸದಲ್ಲಿ ಈಶ್ವರನ ಪೂಜೆ ಕೂಡ ಅಷ್ಟೇ ವಿಶೇಷ. ರುದ್ರಾಭಿಷೇಕ ಅಥವಾ ಈಶ್ವರನ ಪೂಜೆ ಅಂತ ಏನು ಹೇಳ್ತೀವಿ ಅದು ಕೂಡ ಅತ್ಯಂತ ವಿಶೇಷ. ಇದರೊಳಗೆ ಯಾಕೆ ಅಂತಂದರೆ ಈಶ್ವರ ಕೂಡ ಲಕ್ಷ್ಮಿಯನ್ನು ಪೂಜೆ ಮಾಡುವ ಉದ್ದೇಶವಾಗಿ ಅದು ಬಹಳ ಶ್ರೇಷ್ಠ. ಸರಸ್ವತಿ, ಪಾರ್ವತಿ ಇವರು ಕೂಡ ತಮ್ಮ ತಮ್ಮ ಮೂಲ ರೂಪಗಳಿಂದ ತಾವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ. ಹಾಗಾಗಿ ಮೂರು ರೂಪ, ಶ್ರೀ, ಭೂ, ದುರ್ಗಾ ಅಂತೆಲ್ಲ ಕರೀತಾರೆ. ಇದರೊಳಗೆ ಮಹಾಲಕ್ಷ್ಮಿಯ ರೂಪಕ್ಕೆ ಪಾರ್ವತಿ ಮತ್ತು ಸರಸ್ವತಿಯವರು ಕೂಡ ತಾವು ಪೂಜಾದಿಗಳನ್ನು ಮಾಡ್ತಾರೆ. ಹಾಗಾಗಿ ಅದು ಶ್ರೇಷ್ಠ. ಇಂತಹ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಎಲ್ಲ ವ್ರತಗಳು ಅತ್ಯಂತ ಶ್ರೇಷ್ಠ. ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರವಾಗಿ ಹಿರಿಯರಿಂದ ಏನು ಆಚರಣೆಗಳನ್ನು ಮಾಡಿಕೊಂಡು ಬಂದಿದ್ದಾರೋ ಅದನ್ನೇ ಆಚರಣೆಯನ್ನು ಮಾಡಬೇಕು. ಅದಕ್ಕೆ ದೇಶಾಚಾರ ಸಂಪ್ರದಾಯ ಅಂತ ಕರೀತಾರೆ. ದೇಶ, ಕಾಲ, ಪಾತ್ರ, ಮಂತ್ರ ಎಲ್ಲವನ್ನ ನೋಡಿ ಬರಬೇಕು. ಮತ್ತು ಉತ್ತಮ ರೀತಿಯಾಗಿರ್ತಕ್ಕಂತಹ ಪೌರೋಹಿತ್ಯ ಪುರೋಹಿತರಿಂದ ಕೂಡ ಈ ವ್ರತಾದಿಗಳನ್ನು ಮಾಡಿಸಿ, ಯಾರು ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಅನೇಕ ಪುರೋಹಿತರು, ಯಾಜ್ಞಿಕರು, ಯಜ್ಞಗಳನ್ನು ಕಲ್ತಕ್ಕಂಥವರು, ವ್ರತ ಅನುಷ್ಠಾನಗಳನ್ನು ಮಾಡ್ತಕ್ಕಂಥವರು, ನೀವು ಏನೇ ಕೊಟ್ಟರೂ ಕೂಡ ನಿಮ್ಮ ಸಂಪತ್ತು ಅಧಿಕವಾಗ್ತಕ್ಕಂಥದ್ದು. ಹಾಗಾಗಿ ಬ್ರಾಹ್ಮಣರಿಗೆ ವಾಯನ ದಾನ ಅಂತ ಹೇಳ್ತಾರೆ. ವಾಯನಂ ಪ್ರತಿಗೃಹ್ಣಾಮಿ, ವಾಯನ ಅಂದರೆ ಅವರಿಗೆ ಬೇಕಾಗಿರತಕ್ಕಂತಹ ಪದಾರ್ಥಗಳನ್ನು ನೀವು ಕೊಡ್ತಕ್ಕಂಥದ್ದು ಅಂತ ಅದರ ಅರ್ಥ. ದಂಪತಿಗಳನ್ನು ಕೂಡಿಸಿ ವಾಯನ ದಾನವನ್ನು, ಮರದ ಬಾಗಿನವನ್ನು, ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ದ್ರವ್ಯ, ಪಂಚೆ, ಸೀರೆ, ನಿಮಗೆ ನಿಮ್ಮ ಯಥಾಶಕ್ತಿ ಯಥಾಮತಿ, ನೀವು ಎಷ್ಟೇ ಸಾಹುಕಾರರಾಗಿದ್ದರೂ ಏನೇ ಇದ್ದರೂ ಕೂಡ ಅವರಿಗೆ ನಮ್ಮ ಕೈಲಾಗಿದ್ದು ಇಷ್ಟು, ಇದನ್ನು ಕೊಡ್ತಾ ಇದ್ದೀವಿ, ದಯಮಾಡಿ ಸ್ವೀಕರಿಸಿ ಅಂತ ಹೇಳಿ ಅವರಿಗೆ ಈ ವಾಕ್ಯವನ್ನು ಹೇಳಿ ಕೃಷ್ಣಾರ್ಪಣ ಪೂರ್ವಕವಾಗಿ ಕೊಟ್ಟರೆ ಅದು ಲಕ್ಷ್ಮೀನಾರಾಯಣರಿಗೆ ಸೇರುತ್ತೆ ಅನ್ನೋ ವಿಷಯವನ್ನು ಈ ರೀತಿಯಾಗಿ ಹೇಳ್ತಿದ್ದೀವಿ. ಇನ್ನು ಮುಂದೆ ಏನಾದರೂ ಬಂದಾಗ ಇನ್ನು ಬೇರೆ ವಿಷಯಗಳನ್ನು ನೋಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರತಿಯೊಬ್ಬರಿಗೂ ಕೂಡ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.